Beluru ನಗರದ ಏಳನೇ ವಾರ್ಡ್ನಲ್ಲಿ ಅಳವಡಿಸಿದ್ದ ಸ್ಲ್ಯಾಬ್ಗಳು ಕ್ಯೂರಿಂಗ್ ಮಾಡದೆ ಬಿಟ್ಟು ಹೋಗಲಾಗಿದ್ದು, ಹಳೆಯ ಕಾಂಕ್ರೀಟ್ ಮತ್ತು ಕಟ್ಟಡ ಅವಶೇಷಗಳಿದ್ದು ಸ್ಥಳದ ಸೌಂದರ್ಯ ಹಾಳಾಗಿದ್ದು ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಯಾಗ್ತಿದೆ. ಸ್ಥಳಕ್ಕೆ ಭೇಟಿ ನೀಡಿದ ನಿವಾಸಿಗಳು ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಬಿಎಂ ಸಂತೋಷ್, ವಿಜಯ್ ಕುಮಾರ್, ಮಂಜೂಜಿರಾವ್ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಹಾಗಾಗಿ ಈಗ ಒಂದು ತಿಂಗಳ ಹಿಂದೆ ಇದನ್ನು ಕೆಲಸ ಮಾಡಿದ್ದಾರೆ. ಅದು ಯಾರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಏನು ಅನ್ನೋದು ನಮಗೆ ಗಮನದಲ್ಲಿ ಇಲ್ಲ. ಕೆಲಸ ಮಾಡಿದ್ದಾರೆ, ಅದು ಅರ್ಧಂಬರ್ಧ ಕೆಲಸ ಮಾಡಿ ಇನ್ನು ಉಳಿದಿರುವಂಥ ಕಾಂಕ್ರೀಟ್ ಹೊಡೆದಿರುವಂಥದ್ದನ್ನೆಲ್ಲ ಇಲ್ಲೇ ಬಿಟ್ಟು ಇಲ್ಲೇ ಬಿಟ್ಟು ಹೋಗಿದ್ದಾರೆ.
ಇಲ್ಲೇ ಬಿಟ್ಟೋಗಿದೆ.
ಸೈಜ್ಗಲ್ಲು ಅವೆಲ್ಲ ಏನಿದೆ ಅಂಥದ್ದನ್ನೆಲ್ಲ ತಗೊಂಡೋಗಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಗೆ ತುಂಬ ಇಲ್ಲಿ ತೊಂದರೆ ಆಗಿದೆ. ಆಮೇಲೆ ಇನ್ನೊಂದೇನು ಅಂದರೆ, ಯು ಜಿ ಡಿದು ಓಟ ಸರಿಯಾಗಿ ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಯು ಜಿ ಡಿದು ನೀರೆಲ್ಲ ಹಾಗೆ ನಿಂತಿದೆ. ಇಲ್ಲಿರುವಂಥ ನಮ್ಮ ಎಲ್ಲ ನಿವಾಸಿಗಳಿಗೂ ತುಂಬ ತೊಂದರೆ ಆಗಿದೆ.
ಆಫ್ ಮಾಡ್ರಿ.
ಹಾಗಾಗಿ ಇದನ್ನ ನಾವೀಗ ಚೀಫ್ ಆಫೀಸರ್ ಗಮನಕ್ಕೆ ತರಬೇಕು. ಹಾಗೆ ನಮ್ಮ ವಾರ್ಡ್ನ ಕೌನ್ಸಿಲರ್ ಕೂಡ ಇದನ್ನೊಂದು ಬಂದು ಸ್ಥಳ ಪರಿಶೀಲನೆ ಮಾಡಿ ಅದು ಯಾರಿಗೆ ಕೊಟ್ಟಿದ್ರು ಗುತ್ತಿಗೆ ಅವ್ರ ಹತ್ರ ಮಾತಾಡಿ ಇದನ್ನೆಲ್ಲ ಬಗೆಹರಿಸಿ ಕ್ಲಿಯರ್ ಮಾಡಿಕೊಡ್ಬೇಕು. ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂದರೆ, ಇಲ್ಲೆಲ್ಲ ಸುತ್ತ ಇರುವಂಥ ಚರಂಡಿಗಳೇನಿದೆ ಅದಕ್ಕೆ ಚಪ್ಪಡಿ ಕಲ್ಲು ಮುಚ್ಚುವಂಥ ವ್ಯವಸ್ಥೆ ಮಾಡಬೇಕು. ಅದು ನಮಗೆ ಕಾಣಲೇಬಾರ್ದು, ಈಗಿನ ಇದರಲ್ಲಿ ಕಾಣಲೇಬಾರ್ದು. ಬೇರೆ ಎಲ್ಲ ಈ ನಗರಸಭೆ ಇದರಲ್ಲೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಬಟ್ ಈ ಒಂದು ನಮಗೆ ಈ ಈ ದುರ್ವಾಸನೆ ತಪ್ಪಿಸ್ಬೇಕು ನಮಗೆ. ಹಾಗಾಗಿ ಇದೊಂದು ಅವ್ರ ಗಮನದಲ್ಲಿ ಇರಲಿ ಅಂತ ಹೇಳಿ ಇಲ್ಲಿ ಎಲ್ಲ ಎಲ್ಲ ನಮ್ಮ ನಿವಾಸಿಗಳ ಪರವಾಗಿ ನಾನೇ ಇವತ್ತು ಹೇಳ್ತಾ ಇದ್ದೀನಿ.
ಮಾಡೋಗಿಲ್ಲ, ಅರ್ಧ ಬರ್ಧ ಮಾಡಿ ಹೋಗಿದ್ದಾರೆ. ಇಲ್ಲಿ ಯು ಜಿ ಡಿ ಬೇರೆ ತುಂಬ ವಾಸನೆ ಬರ್ತದೆ, ಮನೆ ಹತ್ರ ನಿಲ್ಲಕ್ಕಾಗ್ತಿಲ್ಲ. ದಯವಿಟ್ಟು ಇದನ್ನ ಸ್ವಲ್ಪ ಬಗೆಹರಿಸ್ಕೊಡ್ಬೇಕು.